ಹಬ್ಬ ಮನಿ ಕಳವ ಯವ್ವ ಯವ್ವ ಸಾಕು ಮಾಡ್ಬಿಟ್ಲು. ಅಲ್ಲ ಕಣ್ರಿ, ಮಗನ ಎಲ್ಲಿ ಕರ್ಕೊಂಡು ಹೋಗಿದ್ರಿ? ಇಷ್ಟೊತ್ತನಕ ಎಲ್ಲಿಗೆ ಹೋಗಿದ್ರಿ ಅಂತವ? ಏನು ಹೇಳಿ ಕೇಳಿ ಹೋಗಕ್ಕಿಲ್ವೇ? ತಮಾಸೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಆಚೆಗೆ ಹೋಗ್ಬಿಡದೆ. ಎಷ್ಟೊತ್ತಾಯ್ತು ಹೋಗಿ, ಈಗ ಬರೋದು? ಲೇ ಲೇ ಮುಚ್ಚೆ ಬಾಯಿ, ಅವಳು ಈಗ ತಾನೇ ಮನಿಕೊಂಡೋಳೆ. ನನಗೆ ಸಾಕು ಮಾಡಿದ್ಲು, ಯಾಕಾರ ಕರ್ಕೊಂಡು ಹೋದ್ನು ಅನ್ನಂಗೆ ಮಾಡ್ಬಿಟ್ಲು. ಅಂತಂದ್ರೆ ಬಂದಿದ ತಕ್ಷಣ ಇವಳು ಬೇರೆ ಬಡ್ಕತಾವಳೆ. ಎದ್ರೆ ನೀನೇ ನೋಡ್ಕೊ, ನನ್ ಕೇಳ್ಬೇಡ. ಓಹೋ ಪರವಾಗಿಲ್ಲ ಅಪ್ಪಾಜಿಗೆ ಇಷ್ಟು ಬೇಗ ಸುಸ್ತಾಗೋಗದೆ ಮಗಳನ್ನ ಸುಧಾರ್ಸಕ್ಕೆ. ದಿನ ಇಡೀ ಯಾರ್ದೋ ಮಗಳು ಸುಧಾರ್ಸ್ಕೊಂಡಿರ್ತಾಳಲ್ವಾ, ಕಷ್ಟ ಗೊತ್ತಾಗಕ್ಕಿಲ್ಲ. ಇವಾಗ ತನ್ನ ಮಗಳನ್ನ ತಾನು ಸುಧಾರ್ಸಕ್ಕೆ ಎಷ್ಟು ಸಂಕಟ ತಗೋದು. ಎಲ್ಲಿ ಕರ್ಕೊಂಡೋಗಿರಿ? ಅವಳು ಊಟ ಮಾಡಿಲ್ಲ, ಹಂಗೆ ಮಂಗಿಸಿದಿರಲ್ಲ. ಎದ್ರೆ ಎದೊಳ್ತಾಳೆ, ಸುಮ್ಕಿರ್ರಿ. ಏ ಮುಚ್ಚೆ ಬಾಯಿ, ಎಷ್ಟು ಪಡ್ಕಡ್ತಿ, ಇಡೀ ಆಚೆಗೆ ಅಲ್ಲಿ ಮಾತಾಡುವಂತೆ. ಅಯ್ಯಯ್ಯೇ, ನಿಮ್ಗೇನು ಮಾತೇ ಬರಲ್ಲ, ನಾನು ಒಬ್ಬಳೇ ಮಾತಾಡೋದು. ಅಲ್ಲ, ಎಲ್ಲಿ ಕರ್ಕೊಂಡೋಗಿದ್ರಿ, ಏನು ತಿನ್ಸಿದ್ರಿ, ಇಷ್ಟೊತ್ತಿಗೆ ಮನೆ ಕಂಡೋಳಲ್ಲ, ಏನು ಕತೆ ಅಂತ ಕೇಳಿದ್ರೆ ಮುಚ್ಚೆ ಬಾಯಿ ಅಂತೆ. ಅಯ್ಯ, ನಾನು ಹೇಳೋ ಗಂಟೆ ಎಲ್ಲಿ ಬಿಡ್ತೀಯಾ ತಾಯಿ, ಚಂಡಿ ಚಂಡಿ ನೀನು. ಹ್ಞೂ, ಇಲ್ಲಿ ಅಡುಗೆ ಮಾಡಿಕೊಂಡು ಕಾಯ್ಕೊಂಡು ಕೂತಿದ್ದೀನಿ, ನೀವು ಈಚೆ ತಿರ್ಕೊಂಡು ತಿನ್ಕೊಂಡು ಬಂದು ಈಗ ನನ್ನೇ ಅಂದ್ರಿ, ಎಲ್ಲೋಗಿತ್ತು ಸವಾರಿ ಅಂತ ಕೇಳ್ತಿಲ್ವೇ? ಅಯ್ಯ, ಎಲ್ಲಿಗೆ ಹೊಂಟೋಯ್ತೀನಿ? ಮಾವನ ಮನೆಗೆ ಹೋಗಿದ್ದೆ. ಹಾಂ, ಮಾವನ ಮನೆಗೆ ನೀವೇ? ಅದೇನು ಇಸ್ಯಾ, ನನಗೂ ಹೇಳ್ದಲೆ ಮಗ ಕರ್ಕೊಂಡು ಹೋಗುವಂಥದ್ದು ಏನಾಗಿತ್ತು? ಯಾಕೆ ಹೋಗಿದ್ರಿ? ಎಷ್ಟೋ ತನಕ ಅಲ್ಲಿದ್ರಿ? ಅಯ್ಯಯ್ಯೇ, ಒಂದೇ ಸಮಕ್ಕೆ ಹಿಂಗೆ ಕ್ವಶ್ಚನ್ ಮೇಲೆ ಕ್ವಶ್ಚನ್ನು ಕೇಳ್ಕೊಂಡು ಕುತ್ಕೊಂಡ್ರೆ ನಾನು ಹಿಂಗೆ ಹೇಳೋಣ ಅಂತ. ಅಲ್ಲ, ಹೆಂಗಸ್ರು ಹುಟ್ಟಕ್ಕೆ ಮುಂಚೆ ಕ್ವಶ್ಚನ್ ಹುಡ್ತು, ಕ್ವಶ್ಚನ್ ಹುಟ್ಟಕ್ಕೆ ಮುಂಚೆ ಹೆಂಗಸ್ರು ಹುಟ್ಟಿರೋ ಕಾಣೆ. ಅಲ್ಲ ಕಣೆ, ಮಾವನ ಮನೆಗೆ ಹೋಗಿದ್ದೆ ಅಂದರೆ ಇಷ್ಟುದ ಕ್ವಶ್ಚನ್ ಕೇಳ್ತೀಯಲ್ಲ, ನಾನೇನಾರ ನಿಮ್ಮ ಅಪ್ಪನ ಮನೆಗೆ ಹೋಗಿದ್ದಿ ಸೇವತರ ಹಿಂಗೆ ಕೇಳಿದ್ದೀನ ರೀ? ನಿಮ್ಮ ಮಾವನ ಮನೆಗೂ ನಮ್ಮ ಅಪ್ಪನ ಮನೆಗೂ ಒಂದೇಯಾ? ನಿಮ್ಮ ಮಾವನ ಮನೇಲಿ ಬರೀ ಮಾವಯ್ಯ ಇದ್ದಿದ್ರೆ ನಾನೇನು ಗಾಬರಿ ಬೀಳ್ತಿರ್ಲಿಲ್ಲ. ನಿಮ್ಮ ಅತ್ತಮ್ಮ ಕಿಶೋರ್ ಅವರಲ್ಲ, ಅದಕ್ಕೆ ಮಗ ಯಾಕೆ ಅಲ್ಲಿ ಕರ್ಕೊಂಡು ಹೋಗಿದ್ರಿ ಅಂತ ಕೇಳಿದ್ದು. ಏನಿಸ್ಯಾ, ನನಗೂ ಹೇಳ್ದಲ್ಲ ಅಲ್ಲಿ ಕರ್ಕೊಂಡು ಹೋಗುವಂಥದ್ದೇನಿತ್ತು? ಆ ಬಂದಾಗ ಮತ್ತೆ ಅದೇನೋ ಟ್ರಿಪ್ ಹೋಗೋಣ ಮಗಳು ಅದು ಇದು ಬೆಣ್ಣೆ ಹಚ್ಚಿದ್ರಿ, ಅಲ್ಲಿ ಕರ್ಕೊಂಡು ಹೋಗಕ್ಕ? ಅಯ್ಯ, ನಿನ್ನ ಬಾಯಿಗೋಸಿ ಬ್ರೇಕ್ ಹಾಕೆ. ಏನು ಅಲ್ಲಿಗೆ ಹೋಗಿದ್ದೆ ಅಂದರೆ ಏನೋ ಇಸೆ ಇಕ್ಕೊಂಡೆ ಹೋಗಿದ್ನೆ, ನನ್ನ ಪಾಡು ನಾನು ಹೋಯ್ತಿದ್ದೆ. ಆಮೇಕೆ ತಾಳು ಮಾವಯ್ಯನ ನೋಡಿ ಎಷ್ಟೊಂದು ದಿವಸ ಆಯಿತು, ಹೋಗಿ ನೋಡ್ಕೊ ಬರೋಣ ಅಂದ್ಬಿಟ್ಟು ಹೆಂಗಿರು ಟೌನ್ಗೆ ಹೋಯ್ತಾ ಇದ್ದೆ, ಅದೇ ದಾರಿಯಾಗೆ ಹೋದ್ನಪ್ಪ. ಅದೇ ಮನೆಯಾಗೆ ಮಾವಯ್ಯನೇ ಇರಲಿಲ್ಲ. ಕಿಶೋರ ಅವನೇನ್ರು ಕರ್ಕೊಂಡು ಅವ್ರ ಅಪ್ಪನ ಮನೆಗೆ ಹೋಗಿದ್ದ. ಸರಿ ಬುಡತೆಗೆ ಅಂದ್ಬಿಟ್ಟು ಈ ಅತ್ತಮ್ಮ ಒಬ್ಳೇ ಇದ್ಲು. ಸರಿ ಮಗಿಗೂ ಮನೆ ತೋರಿಸಿರ್ಲಿಲ್ವಲ್ಲ ಅದ ಇತ್ತೀಚೆಗೆ, ಕರ್ಕೊಂಡು ಹೋದೆ. ಏ ನಿಂಗೆ ಗೊತ್ತೇನೆ ಸಸಿ, ಅಲ್ಲಿಗೆ ಹೋಗಿದ ತಕ್ಷಣ ಇವಳು ಮನೆನೇ ಕಂಡಿಡಿಲ್ಲ, ಯಾರ ಮನೆ ಯಾಕೆ ಕರ್ಕೊ ಬಂದಿದ್ಯಾ ಅಂತವಳೆ. ಆಮೇಕೆ ಹೇಳ್ದೆ, ಅಷ್ಟೊತ್ತು ಅತ್ತಮ್ಮ ಬಂದ್ಲು. ಬಂದು ಏನೋ ಬಂದೇ ಇಲ್ಲ ಇತ್ತಾಗೆ ಹಂಗೆ ಹಿಂಗೆ ಅಂತ ಮೊನ್ನೆ ಇಲ್ಲಿಗೆ ಬಂದಿದ್ಲಲ್ಲ ಆಯ್ಸೇನು ಹೇಳ್ಬಿಟ್ಟು ಇದೇನೋ ಚಕ್ಲಿ ನಿಪ್ಪಟ್ಟು ಮಾಡಿದೀನಿ ಕೊಡ್ತೀನಿ ತಕೋ ಅಂದ್ಲು. ಇದು ಯಾಕೋ ಗೊತ್ತಿಲ್ಲ ಮಗ ನಮ್ಮ ಅತ್ತೆ ಹತ್ರಕ್ಕೂ ಹೋಗ್ಲಿಲ್ಲ, ಆ ತಿಂಡಿನೂ ಬೇಡ ಅಂದ್ಲು, ಆ ಮನೆಗೆ ಇರೋದು ಬೇಡ ಅಂದ್ಲು. ನಮ್ಮ ಅತ್ತೆ ನೋಡ್ದಕ್ಕೆ ಕಿಯೋನಕ್ಕೆ ಶುರು ಮಾಡ್ಬಿಟ್ಲಪ್ಪ. ಅದಕ್ಕೆ ಕರ್ಕೊಂಡು ಹೊಂಟೋದೆ. ಏನೊಂದು ಹತ್ತು ನಿಮಿಷನೂ ಇರಲಿಲ್ಲ ಅಲ್ಲಿ ಇನ್ನು. ಅಷ್ಟಕ್ಕೆ ಬಡ್ಕತ್ತಿದ್ಯಾವ.
ಓ, ಇದಾ ಕತೆ? ಪುಟ್ಟಿ ಯಾಕಂಗೆ ಮಾಡೋಳಂತ ನಂಗೆ ಗೊತ್ತು. ಅವನಲ್ಲ ಕಿಶೋರನ ಮಗ. ಅಯ್ಯೋ ಅಯ್ಯೋ, ಕಿಶೋರನೇ ಕಿರ್ನಾತ್ಕ ಅಂದರೆ ಅವನಿಗಿಂತ ಕಿರಾತ್ಕ ಅವನ ಮಗ. ಅವ್ರು ಬಂದಾಗ ಹೆಂಗೆ ಆಡಿಸ್ತಾ ಗೊತ್ತಾ ಪಾಪ ನಮ್ಮ ಪುಟ್ಟಿನ. ಅದಕ್ಕೆ ಇದು ಆ ಅಮ್ಮನ ನೋಡಿದ ತಕ್ಷಣ ನಿಮ್ಮ ಅತ್ತೆನ ಅವ್ರ ಮನೆ ಅಂತ ಗೊತ್ತಾಗ ಹಂಗೆ ಆಡೋದೆ. ಎಲ್ಲೋದ್ರೂ ನಮ್ಮ ಮಗ ಹಂಗೆಲ್ಲ ಮಾಡೋಕ್ಕಿಲ್ಲ. ಆ ಹುಡ್ಗನ್ ಗೆದ್ರಿ ಆ ಹುಡ್ಗನ್ ಗೆದ್ರಿ ಹಂಗೆ ಮಾಡೋದೆ. ಸರಿ ಸರಿ, ನಿಮ್ಮ ಅತ್ತೆ ಚಕ್ಲಿ ನಿಪ್ಪಟ್ಟು ಮಾಡಿದ್ರೋ ಇಲ್ಲ ಯಾರ ಮನೆಯಿಂದನಾರು ತಂದಿದ್ದಂತೋ? ಯಾಕೆಂದರೆ ಅಮ್ಮಂಗೆ ಕೈ ಬರೋಕ್ಕಿಲ್ಲ ಕೊಡೋಕ್ಕೆ, ಅದು ಹೆಂಗೆ ಕೊಡ್ತೀನಿ ಅಂದ್ರಪ್ಪ. ಅಯ್ಯ ಮಾರಾಗಿತ್ತಿ, ಮಾಡಿದ್ಲಂತೆ. ಯಾರ ಮನೆಯದು ಕೊಟ್ಟರೆ ನಮಗೆ ಕೊಡೋಸ್ ಕೊಟ್ಟಾರೆ. ಮಾಡಿದ್ದೆ ಕೊಡ್ತೀನಿ ಅಂದ್ಲು. ಮಗ ಬೇಡ ಅಂತೂ ನಾನು ಅಲ್ಲಿ ನಿಂತ್ಕೊಳ್ಳಿಲ್ಲ. ಟೌನ್ಗೆ ಹೋಗ್ಬೇಕು, ಅವಳು ತಿಂಡಿ ಕೊಡಿಸ್ಬೇಕು ಅಂತೇಳಿ ಬಂದ್ಬಿಟ್ಟೆ. ಹಾಂ, ಎಲ್ಲ ತಿಂಡಿ ಮತ್ತೆ? ಅಯ್ಯ, ನಮ್ಮ ಅತ್ತೆ ಬಾಯಲ್ಲಿ ಅಪರೂಪಕ್ಕೊಂದು ಒಳ್ಳೆ ಮಾತು ಬತ್ಕತೆ. ಅಯ್ಯೋ ಇರು, ಕೂತ್ಕೋತೀನಿ. ನಂಗೂ ಗಾಡಿ ಓಡಿಸಿ ಇವಳು ಎತ್ಕೊಂಡು ತಿರುಗಿ ಸಾಕಾಗೋದೆ. ಓ ಸಪ ಸಾಕಾಗೋಯ್ತು. ಓ, ಈಗ ಅದೇನು ಹೇಳು ತಾಯಿ? ಅದೇ ತಿಂಡಿ ಎಲ್ಲ ಅಂದ್ರೆ ಜ್ಞಾನ ಮರ್ಸ್ತಾ ಇದ್ದೀರಿ. ಯಾವ ತಿಂಡಿಗೆ ಹೋಗಿರಿ? ತಮ್ಮ ತಿಂಡಿ ಕಡೆಗೆ ಏನಾರು ಹೋಗಿದ್ರಾ ಮಗಗೆ ಕರ್ಕೊಂಡು? ಏ ಹೋಗಿ ಕೆಲಸ ನೋಡು. ಯಾವ ತಿಂಡಿಗೆ ಹೋಗೋಣ? ಸಾಕಾಗಿಲ್ವಾ ಮಾತಾಯಿ? ಅವತ್ತು ಐಕ ಬಂದಿದ್ದಕ್ಕೆ ಯಾವ ಥರ ಇನ್ನೂ ನಿಲ್ಸಿಲ್ಲ. ಭದ್ರಕಾಳಿ ಯಾವ ಥರ ತಗೊಂಡಿದ್ದಿ, ಇನ್ನೇನು ಹೋಗೋಣ ತಾಗೆ? ನಾನೆಲ್ಲೋ ಅತ್ತಾಗ ಹೋಗ್ಲಿಲ್ಲ. ಮಗ್ಗಿಗೆ ತಿಂಡಿ ಕೊಡ್ಸೋಣ ಅಂತ ಹೋದ್ನಾ, ಅಷ್ಟೊಳಗೆ ಹೇಳಿದ್ನಲ್ಲ ಅತ್ತೆ ಬಾಯಲ್ಲಿ ಅಪ್ರೂಪಕ್ಕೊಂದು ಒಳ್ಳೆ ಮಾತು ಬತ್ತಂತವ. ಮಗ್ಗಿಗೆ ಆಚೆ ತಿಂಡಿ ಕೊಡ್ಸ್ಬೇಡ ಕಣೋ, ಹಂಗೆ ಹಿಂಗೆ ಅಂತ ಹೇಳೋದು. ನನಗೂ ಅವಳು ಹೇಳೋ ಸರಿ ಬಿಡತ್ತಿಗೆ ಅಂದ್ಬಿಟ್ಟು ಈ ಮೊಬೈಲ್ನಾಗೆಲ್ಲ ನೋಡ್ತೀವಲ್ಲ, ಭಯ ಆಗೋಯ್ತು. ಬೇಡ ನಡಿಯವ ಅಂತೇಳಿ ಬರೀ ಪಾನಿಪುರಿ ತಿನ್ಸ್ಕೊಂಡು ಗಾಡಿ ಎತ್ಕೊಂಡು ಕರ್ಕೊ ಬಂದ್ಬಿಟ್ಟೆ. ನಿಮ್ಮ ಅವಂಗೆ ಹೇಳೋರು ಮನೇಲಿ ಏನಾರು ಮಾಡ್ಕೊಟ್ಟಾಳೇನೋ ಅಂತ. ನೀನೇ ಏನಾರ ಮಾಡಿಕೊಡು ಮಗ್ಗಿಗೆ. ಈಗ ಅದೇನೇಂತಕೋ ಮೊಬೈಲೆಲ್ಲ ನೋಡ್ತೀರಾ, ಐ ತಿಂಡಿ ಮಾಡಕ್ಕೆ ಬರಕ್ಕಿಲ್ವ ಅದ್ರಲ್ಲಿ ನೋಡ್ಕೊಂಡು. ಹಂಗಾರೆ ಇಲ್ಲಿಂದ ಟೌನ್ ಗಂಟ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗಿ ಸಾಲದಕ್ಕೆ ನಿಮ್ಮ ಅತ್ತೆ ಮನೆಗೆ ಹೋಗಿ ನಿಮ್ಮ ಅತ್ತೆ ದರ್ಶನ ಮಾಡ್ಕೊಂಡು ಟೌನ್ಗೆ ಹೋಗಿ ಒಂದು ಪಾನಿಪುರಿ ತಿನ್ಕೊ ಬಂದರೆ ಇದಕ್ಕೆ ಅಲ್ಲಿ ಗಂಟೆ ಹೋಗ್ಬೇಕೈತೆ. ಸರಿ ಸರಿ, ಏನೋ ಒಳ್ಳೆ ಕೆಲಸನೇ ಮಾಡಿದ್ದೀರಾ, ಆಚೆ ತಿಂಡಿ ಮಗಿಗೆ ಕೊಡಿಸ್ತೀರಾ. ಪಾನಿಪುರಿ ಅಂತೂ ತಿಂದ್ರಲ್ಲ, ಮನ್ಯಾಗ ಒಬ್ಳು ಅವಳೆ, ಅವಳಿಗೊಂದು ಪ್ಲೇಟ್ ಇಟ್ಕೊಂಡು ಹೋಗೋಣ ಅಂತ ಅನ್ಸ್ಲಿಲ್ವೇ? ಬರೀ ಅಪ್ಪ ಮಗಳೇ ತಿಂದ್ಬಿಟ್ಟು ಬಂದ್ಬಿಟ್ರೆ. ಅಯ್ಯ ಹೇಳದೆ ಮತ್ತೈತಲ್ಲಪ್ಪ. ಅದು ಸಸಿ, ನೀನು ಆಚಲ್ದೆಲ್ಲ ತಿನ್ನೋಕ್ಕೆ ಒಲ್ಲೆ ಅಂತ ಅಂದ್ಬಿಟ್ಟು ಬೇಡ ಅಂತ ಬರಲಿಲ್ಲ, ತರಲಿಲ್ಲ ಕಣೆ. ಅದು ಅಲ್ಲಿ ಯಾವ್ದು ಅಲ್ಲಿಂದ ಇಲ್ಲಿ ತರೋದಕ್ಕೆ ಚೆನ್ನಾಗಿರಕ್ಕಿಲ್ಲ, ಮೆತ್ಕಾಗೋಯ್ತದೆ. ಅಲ್ಲೇ ಹೋಗಿ ತಿಂದ್ರೆ ಚಂದ. ಇನ್ನೊಂದ್ಸಲ ನಿನ್ನೆ ಕರ್ಕೊಂಡು ಹೋಗ್ತೀನಿ, ಅವಾಗ ಕೊಡಿಸ್ತೀನಿ ಸುಮ್ಕಿರು. ಆಹಾ, ಮೆತ್ಕಾಗಕ್ಕೆ ಪಾನಿಪುರಿಯ ಮನೆಗೆ ಬಂದು ಮಿಕ್ಸ್ ಮಾಡ್ಕೊಳ್ಳೋದು, ಹಂಗೆ ಮೆತ್ಕಾಗೋದು ಬೇಲ್ಪುರಿ. ಅದು ನಾನು ತಿನ್ನಕ್ಕಿಲ್ಲ ಅಂತ ಗೊತ್ತಿಲ್ವೇ? ತರ್ನಾರ್ದ ಇರೋರು ಏನೋ ಸಂಕಟ ಅನ್ನಂಗೆ ಕರ್ಕೊಂಡು ಬೇರೆ ಹೋಗ್ತೀರಂತೆ. ನೀವು ಕರ್ಕೊಂಡೋಗಿ ನಾನು ಕಾಣೀನಿ. ಅಯ್ಯಯ್ಯ, ನಾನು ಕರ್ಕೊಂಡು ಹೋಗ್ದೆ ಇನ್ನೇನು? ನಿಮ್ಮ ಅಣ್ಣ ಬಂದಿದ್ದೆ ಕರ್ಕೊಂಡು ಹೋಗಕ್ಕೆ. ಓಕೆ, ಏನು ಅಡುಗೆ ಮಾಡಿದೆ? ಇನ್ನೇನು ಮಾಡೋಣ? ಕಾಳು ಹುರ್ದಾಕಿ ಉಪ್ಸಾರು ಮಾಡಿವ್ನಿ. ಓ, ಈಗ ಹಸಿವಿಲ್ಲ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಉಣಕಿಕ್ಕು. ಸಿದ್ದಪ್ಪ ಕಾಣಿಸುತ್ತೆ ಬೆಳಗಿಂದ? ಹಾಂ, ನಾನು ನಿಮ್ಮನ್ನು ಕೇಳಬೇಕು, ನೀವು ನನ್ನೇನು ಕೇಳ್ರಿ. ಆ ಮಂಗಳಮ್ಮ ಕೇಳ್ಕೊ ಬಂದಿದ್ಲು ಎಲ್ಲೋದ ಅಂತ. ಈಗ ನೀವೇ ನನಗೆ ಕೇಳ್ತಿದ್ದೀರಲ್ಲ, ನಾನೆಲ್ಲಿ ನೋಡಿದ್ದೀನಿ ಅವನ್ನ? ಓ ಅಣ್ಣ ಮಗ ಕೊಟ್ಟ ಕೆಲಸ ಹಂಗಾರೆ. ಬೆಳಗ್ಗೆನೆಯ ಅಣ್ಣ ಏನೋ ಕೆಲಸ ಅದೇ ಟೌನ್ಗೆ ಹೋಗಿದ್ ಬರ್ತೀನಿ, ನೂರು ರೂಪಾಯಿ ಕೊಡೋಣ ಅಂದ. ಕೊಟ್ಟೆ, ಎಲ್ಲೋ ಪೋಟ್ಕೊಬಿಟ್ಟು ಮನಿಕೊಬಿಟ್ಟಿರ್ತಾನೆ. ಸರಿ ಓಲಿ ಬಿಡು, ಇವತ್ತೇನು ಕೆಲಸ ಇರಲಿಲ್ಲ.
ಸರಿ, ಒಂದು ಅರ್ಧ ಗಂಟೆ ನಾನು ನನ್ನ ಮಗಳ ಪಕ್ಕದಲ್ಲೇ ಮಲಗಿರ್ತೀನಿ. ಆಮೇಕಿಂದ ಬಂದು ಎಬ್ಬಿಸಿ ಊಟಕ್ಕಿಕ್ಕು. ಅಲ್ಲ, ಈಗ ಎತ್ಲು ಇಲ್ಲಂಗೆ ಆರು ಗಂಟೆಲಿ ಊಟ ಏನು ಮಾಡಿರಿ? ಇನ್ನೊಂದು ಗಂಟೆ ಟೈಮ್ ಬಿಟ್ಟು ಏಳು ಗಂಟೆಗೆ ಊಟ ಮಾಡಿ ಒಟ್ಟಿಗೆ ಮನೆ ಕಳ್ರಿ. ನಾಳೆಕ ರಾಜ್ಕಟ್ ಕೆಲಸ ನೋಡ್ರಿ. ಅಯ್ಯೋ, ಮರ್ತೇ ಬಿಟ್ಟೆ. ಅ, ರೀ ರೀ ಏನ್ರಿ? ಯವ್ವ, ಇದೇನು ನನ್ನ ಅಂಡೆ ಅವಳು ಇಷ್ಟು ಮಟ್ಟ ಬಂದಿಲ್ಲ ಕುತ್ಕೊತಾವಳೆ? ಏನು ಇಸ್ಯಾ? ಏ ಸಾಕು, ಸುಮ್ಮನೆ ಕುತ್ಕೊಳ್ರಿ, ತಮಾಷೆ ಮಾಡಬೇಡ್ರಿ. ಓಹೋ, ಏನು ನಾನು ಕುತ್ಕೊಳ್ಳೋದೇ ಇಲ್ಲ. ಹೆಂಗಾಡಿರಿ ನೋಡು. ಹ್ಮ್, ಅದು ನೀವು ಪಾನಿಪುರಿ ತರದೇ ಇರೋ ಎಸೆಟಾ? ನಾನು ನಿಮ್ಮ ಹತ್ರ ಏನೋ ಒಂದು ಮಾತಾಡಬೇಕು, ಸುಮ್ಮನೆ ಕುತ್ಕೊಂಡು ಕೇಳ್ಬೇಕಪ್ಪ. ಹಬ್ಬ ಇದಲ್ವಾ ಜೋಕು? ಏನ್ರು ಮಾತಾಡ್ತೀನಿ ಅಂತ ಇಷ್ಟೊಂದು ಪ್ರೀತಿಯಿಂದ ಬಂದು ಕೂತಿರುವಾಗ ಕೇಳ್ದಿರೋದೇನೆ ಏನು ಹೇಳೇನ್ರಿ? ಅದು ನಿಮಗೆ ಮಾವಯ್ಯನ ಫ್ಯಾಕ್ಟ್ರಿ ಬಗ್ಗೆ ಎಲ್ಲ ಗೊತ್ತಲ್ವೇ? <laughs> ಅದು ಹೆಂಗೋ ಬಾವಿ ತೋಡ್ದವನಿಗೆ ಬಾವಿಯಿಂದ ನೀರು ಸೇದೋದು ಕಷ್ಟವೇ. ನನಗೆ ಗೊತ್ತಿಲ್ಲ ಇರೋ ಕೆಲಸ ಆ ಫ್ಯಾಕ್ಟ್ರಿಯಾಗ ಏನದೆ? ಮಿಷಿನ್ ಫಿಟ್ ಮಾಡತ್ತವಿಂದ ಹಿಡಿದು ಆರ್ಡ್ರ್ ಕಳಿಸಿ ಇಚ್ಚಕ್ಕೆ ತಗೊಳ್ಳೋ ಗಂಟ ಗೊತ್ತು. ಎಲ್ಲ ಮಾಡಿರೋ ಮಗನೇ ನಾನು. ಏನಿವಾಗ ಅದಕ್ಕೆ? ಏನಿಲ್ಲ, ನಿಮಗೆ ಆ ಪಾರ್ಟಿ ಆ ಕೆಲಸ ಗೊತ್ತಿರೆ ಆ ಕೆಲಸದ ಆರ್ಡ್ರ್ ಕೊಡ್ತಾರಲ್ಲ ಅವರು ಗೊತ್ತಿರ್ಬೇಕಲ್ವೇ? ಅಮ್, ಜಾಗ ಹೆಂಗಿರ್ಬೇಕು ಅನ್ನೋದು ತಿಳಿತಲ್ವೇ? ಏ ಕ್ವಾಂಕ್ನ ಸುತಿ ಮೈಲಾರ್ಕ್ ಬರಬೇಡ ಅಂದ್ರೆ ಎಲ್ಲ ಗೊತ್ತು ಅಂತಲೇ ಹೇಳ್ತಿರೋದು. ಏನಿಸಿ ಅದೇಳು. ಏನಿಲ್ಲ, ಅದು ಅದು ನಿಮಗೆ ವ್ಯವಸಾಯದ ಬಗ್ಗೆನೂ ಪೂರ್ತಿ ತಿಳ್ಕೊಂಡಿಲ್ಲ. ಆರ್ಬೆಂದ್ ಮಡ್ಕೆ ಹಂಗೆ. ಹಾಂ, ಏನಂದೆ? ಏ ಸಾಕು, ಸುಮ್ಮನೆ ಕುತ್ಕೊಳ್ರಿ, ಇರೋದೇ ಕಣೆ ಹೇಳಿದ್ದು. ಈಗ ತೋಟ ಮಾಡ್ತೀನಿ ತೋಟ ಮಾಡ್ತೀನಿ ಅಂತೀಯ, ಮಾಡು, ಬೇಡ ಅನ್ನಕ್ಕಿಲ್ಲ. ಈಗ ಮ್, ಇನ್ನೇನು ತೆಂಗಿನ ಮರ, ಅಡಿಕೆ ಮರ, ಹಣ್ಣಿನ ಮರಗಳು ಎಲ್ಲ ಏನು ದಿವ್ಸದ ಕೆಲಸ ಇರೋಕ್ಕಿಲ್ವಲ್ಲ. ಫಸಲು ಬಂದಾಗ ಸಿದ್ದಪ್ಪನೂ ಇರ್ತಾನೆ, ಹೆಂಗೋ ಮಾಡಿ ಹಾಕಿ ಪ್ಯಾಟೆಗೆ ಕಳ್ಸಿದ್ರೆ ಮುಗ್ದೋಯ್ತು. ಇನ್ನು ಸಣ್ಣ ಪುಟ್ಟದ ಬೆಳೆ ಬೆಳಿತೀನಿ ಅಂತೀಯ, ಅದು ಈ ಮಳೆ ನಂಬ್ಕೊಂಡು ಬೋರ್ ನಂಬ್ಕೊಂಡು ಒಂದು ಕಿತ ಆದರೆ ಒಂದು ಕಿತ ಹೋಯ್ತು. ಈಗಿರೋ ತೊಂದರೆನಾಗೆ ನಾವು ಸಾಲ ಪಾಲ ಮಾಡಿಕೊಂಡು ಜೀವನ ಮಾಡೋದು ಕಷ್ಟ ಆಯ್ತದೆ. ಅದಕ್ಕೆ ಈಗ ಎಲೆಕ್ಷನ್ದು ಮನೆ ಕಟ್ಟಿದ್ದು ಎಲ್ಲ ಸ್ಯಾನೆ ಹೊರೆ ಆಗೋಗದೆ. ನೀವು ಯಾಕೆ ಒಂದು ಫ್ಯಾಕ್ಟ್ರಿನ ಓಪನ್ ಮಾಡಬಾರ್ದು? ಹೆಂಗಿರು ಮಾವಯ್ಯನ ಹತ್ರ ಎಲ್ಲ ಕೆಲಸ ಕಲ್ತಿದ್ದೀರಾ, ಮಾವಯ್ಯನ ಸಹಾಯ ತಕೊಂಡೆ ಅಂಥದ್ದೊಂದು ಫ್ಯಾಕ್ಟ್ರಿಯ ಇಲ್ಲೇ ಸುತ್ತಮುತ್ತದಾಗ ನೀವು ಓಪನ್ ಮಾಡ್ಕೊಂಡ್ರೆ ನಾವೇ ನಾಳೆ ದಿವಸ ನಾಲ್ಕು ಜನರ ಸಮಕ್ಕೆ ಬರೋಕ್ಕೆ ಶುರುತ್ತದೆ. ಈಗ ಅತ್ತೆ ಮಾವನ ಮನೆಯಿಂದ ಬಂದು ನೋಡೆಲ್ಲ ಕಳ್ಕೊಂಡ ಅನ್ನೋದು ತಪ್ತದೆ. ಏನಂತೀರಿ? ಇದಕ್ಕೇನಾರ ಅ, ಮ್, ದುಡ್ಡು ಕಾಸು ಬೇಕಾರೆ ನಾನು ಅಪ್ಪನ ಕುಟೆ ಮಾತಾಡಿಸ್ಕೊಡ್ತೀನಿ. ಹಾಂ ಹಾಂ, ಈಗ ಗೊತ್ತಾಯ್ತು. ಅಮ್ಮವರು ಮಗ್ಳಲ್ಲಿ ಕುತ್ಕೊಂಡು ಅಷ್ಟೊತ್ತಿಂದವ ಯಾಕೆ ಬೆಣ್ಣೆ ಹಚ್ತಾ ಇದ್ರಿ ಅಂತ. ನನ್ನ ಫ್ಯಾಕ್ಟ್ರಿ ಓಪನ್ ಮಾಡು ಅಂತ ಹೇಳಕ್ಕೆ ಈಗ ಯಾರು ನಿನ್ನ ತಲೆಗಿನ್ನ ತುಂಬ್ದವರು? ಇಷ್ಟು ದಿವಸ ಇಲ್ಲದೆ ಇರೋದು ಇವಾಗ ಯಾಕೆ ಹೇಳ್ತಿದ್ದಿ? ಅಯ್ಯಯ್ಯಯ್ಯ, ಏನು ಕಾಲ ಹೇಳಿ ಕೇಳಿ ಬರ್ತದಾ? ಈಗ ಹೆಣ್ಮಗ ಹುಟ್ಟದೆ, ಒಂದು ನಾಲ್ಕು ದಿವಸ ನೋಡಿ ನೋಡ್ತಿದ್ದಂಗೆ ಬಳ್ಕತ್ತಾಳೆ, ಆಮೇಲೆ ಖರ್ಚಿಗೆ ಬರ್ತದೆ. ಅವಾಗ ಏನು ಮಾಡೋಣ? ಈಗ ಅದು ಅಲ್ಲದೆ ಎಲೆಕ್ಷನ್ ನಿಂತ್ಕೋಬೇಡಿ, ನಿಂತ್ಕೊಂಡು ಕೈಲಿದ್ದಿದ್ದು ಮೂರು ಕಾಸನ್ನು ಕಳ್ಕೊಂಡ್ರಿ, ಮನೆ ರಿಪೇರಿ ಮಾಡಿಸಿ ಅದು ಹೋಯ್ತು. ಈಗ ಏನು ಇಲ್ದಿರೋ ಕೂತಿದ್ದೀವಿ. ಎಷ್ಟು ದಿವಸ ಅಂತ ಹಿಂಗೆ ಜೀವ ಮಾಡ ಜೀವನ ಮಾಡೋಣ?
ಈಗ ನಾಳೆ ದಿವಸ ಮಾವಯ್ಯನ ಫ್ಯಾಕ್ಟ್ರಿನ ಮಾವ ಇರೋ ಗಂಟೆ ನೋಡ್ಕೋತಾರೆ, ಆಮೇಲೆ ಕಿಶೋರಂಗೆ ಕೊಡ್ತಾರೆ. ಅವನಿಗೆ ಒಂದು ಮನೆ ಆಯಿತು, ಫ್ಯಾಕ್ಟ್ರಿ ಆಯಿತು, ಸಾಲದಕ್ಕೆ ಜಮೀನವೇ. ನಮಗೆ ಇದು ಐದು ಎಕರೆ ಜಮೀನಾಗೆ ಇದೊಂದು ಮನೆ ಬಿಟ್ಟರೆ ಅಲ್ಲಿ ಎರಡು ಎಕರೆ ಯಾತ್ಕೂ ಅಲ್ಲ, ಇನ್ನೇನದೆ ಅಂತ. ನಾಳೆ ಸಹ ಕಾಲ ಹೆಂಗಿರ್ತದ, ಎಲ್ಲ ಬೆಲೆ ಗಗನಕ್ಕೆ ಹೋಯ್ತದೆ, ಮಗ ಬೆಳಕು ನಿಂತ್ಕೊತದೆ, ನಿಮ್ಗೇನು ವಯಸ್ಸು ಬರ್ತದ? ಆಮೇಲೆ ಎಲ್ಲಿಂದ ತಂದಿರಿ, ಎಲ್ಲಿಂದ ಮಾಡಿರಿ? ಓಹೋ, ಇವಳ ಹತ್ರ ಹೇಳಿ ಕೇಳಿ ನಾನು ಮಾಡಬೇಕು, ನನಗೆ ಗೊತ್ತು ಕಣೇಳೆ ಯಾವುದು ಹೆಂಗೆ ಮಾಡಬೇಕು ಅಂತ. ಮಗಳು ಹುಟ್ಟಿದ್ರೆ ಅವಳಿಗೇನು ಬೇಕೋ ಅದು ನಾನು ಮಾಡೋ ಶಕ್ತಿ ದೇವ್ರು ಕೊಟ್ಟವನೇ ಅದೇ ನನಗೆ. ಏನಿಲ್ಲ ಅಂದರೂ ಇದು ಐದು ಎಕರೆ, ಅದೆರಡು ಎಕರೆ, ಏಳು ಎಕರೆ ವಾರಸ್ತಾರ ನಾನು. ಸುಮ್ಮ ಕುತ್ಕ, ಏನೋ ಹೇಳಕ್ಕೆ ಬಂದವಳೆ ಫ್ಯಾಕ್ಟ್ರಿ ಓಪನ್ ಮಾಡೋದಂತ. ಏನು ಭಾಳ ಸುಲಭದ ಮಾತು. ನಿಮ್ಮ ಅಪ್ಪನ ಹತ್ರ ನಾನು ಹೋಗಿ ಕೈ ಚಾಚನೆ? ಹಾಂ, ಸಾಧ್ಯ ಇಲ್ಲ. ನನಗೆ ಈ ಕೆಲಸಗಳೆಲ್ಲ ಹೇಳಕ್ಕೆ ಬರಬೇಡ ಸಸಿ. ಯಾಕೆ ಯಾಕೆ ಹೇಳ್ಬಾರ್ದು? ನನಗೂ ನನ್ನ ಮಗಳಿಗೂ ಒಳ್ಳೇದಾಯ್ತದೆ, ನಾಳೆ ದಿವಸ ನಮ್ಮ ಭವಿಷ್ಯ ಚೆನ್ನಾಗಿರ್ತದೆ ಅಂದರೆ ಯಾಕೆ ಹೇಳ್ಬಾರ್ದು ಅಂತ. ನಾವೆಲ್ದಿರ ಇನ್ಯಾರು ಹೇಳೋರು? ಈ ಮನೆಗೆ ಇನ್ಯಾರು ಇರಿಕ್ರವ್ರೆ? ಅದು ನಿನ್ ನಿನ್ಗೆ ಯಾಕೆ ಅರ್ಥ ಆಯ್ತಿಲ್ಲ? ನೀನು ಸುಮ್ಕಿದ್ಬಿಡು, ಈಗ ನಾನು ಮನೆಗೆ ಹೋಗು. ಅಯ್ಯೇ, ನಾನು ಹೇಳ್ದೆ ಇನ್ಯಾರು ಹೇಳೋರು? ಅಲ್ಲ, ಈಗ ಕಿಶೋರನ್ಗೆ ಮಾವಯ್ಯ ಹೋದ್ಮೇಕೆ ಮನೆ ಆಸ್ತಿ ಎಲ್ಲ ಕೊಟ್ಟಂಗೆ ಮುರಳಿಗೆ ಒಂದು ಗಾಡಿ ಇತ್ತು ಮದುವೆ ಮುಂಚೆ, ಮದುವೆ ಆದ್ಮೇಕೆ ಮೂರು ಗಾಡಿ ಮಾಡ್ಕೊಂಡ. ಮನೆ ಕಟ್ಟಿಸೋಕೆ ಓಡಾಡ್ತಿರು, ಅಷ್ಟೊತ್ತಿಗೆ ನಿಮ್ಮ ತಂಗಿನೇ ಅಂತ ಕೆಲಸ ಮಾಡ್ಕೊಂಡು ಎಲ್ಲ ಅಧ್ವಾನ ಮಾಡಿದ್ಲು. ಈಗ ನಮಗೇನು ಚಿಕ್ಕ ಚಿಕ್ಕವರೆಲ್ಲ ಹಿಂಗೆ ಆಗುವಾಗ ನಾವು ಹಿಂಗೆ ಇದ್ರೆ ನಾಲ್ಕು ಚೆನ್ನಾಗಿ ಬುದ್ಧಿ ಹೇಳ್ತಾ ಹಿಂಗೆ? ನೀವು ಒಂದು ಫ್ಯಾಕ್ಟ್ರಿ ಓಪನ್ ಮಾಡಿದ್ರೆ ಒಂದು ಆರು ತಿಂಗಳು ವರ್ಷ ಅನ್ನೋದಕ್ಕೆ ಅದು ಕೈ ಹಿಡಿತದೆ. ಆಮೇಕೆ ಅಚ್ಚುಕಟ್ಟಾಗಿ ಕೂತ್ಕೊಂಡು ಜೀವನ ಮಾಡ್ಬೋದಾ? ಮಗಳನ್ನ ಬೆಳ್ಸೋಕ್ಕೂ ಭಯ ಇರಲ್ವಾ? ಯೋಚನೆ ಮಾಡಿ ಸಸಿ. ಈಗ ಸುಮ್ಕೆ ನಾನು ತಲೆ ಕೆಡಿಸ್ಬೇಡ. ಈ ಯಾಕೋ ಇತ್ತಿತ್ಲಾಗೆ ನೀನೇನು ಹೇಳಿದ್ರು ನನಗೆ ಸಿಟ್ಟು ಬತ್ತಾದೋ ಇಲ್ಲ ನಂಗೆ ಸಿಟ್ಟು ಬರೋ ಅಂತವೇ ನೀನು ಹೇಳ್ತಿದ್ಯೋ ಕಾಣೆ. ಹೋಗು, ಈಗೇನು ಮಾತಾಡೋಕ್ಕಿಲ್ಲ ನನಗೆ, ತಿರ್ಗಾ ನಿನ್ನ ಕೂಡ ಜಗಳ ಮಾಡೋಕ್ಕೆ ಇಷ್ಟ ಇಲ್ಲ, ಹೋಗು. ಥೂ, ಯಾಕೋ ಹಿಂಗೆ ದಾರಿ ಬರೋಕ್ಕೆ ಕಾಣಲ್ಲ ರೀ. ಯಾಕೆ ಹಿಂಗೆ ಆಡಿರಿ? ನಾನು ಹೇಳೋದ ಹೊಸಿ ಯೋಚನೆ ಮಾಡ್ರಿ. ಒಂದು ಸರಿ ಅಲ್ಲ ಸಸಿ, ಹತ್ತು ಸರಿ ಯೋಚನೆ ಮಾಡಿದ್ರು ಅಷ್ಟೇ. ಈ ವಿಷಯದಲ್ಲಿ ನಾನು ಬಲವಂತ ಮಾಡಬೇಡ, ನೀನು ಸುಮ್ಕಿದ್ಬಿಡು. ನೀನು ದಮಯ ಅಂದೇನು. ಯಾಕೆ ಯಾಕೆ ಅಂದರೆ ನಾನು ಈ ಊರ್ನಾಗೆ ಫ್ಯಾಕ್ಟ್ರಿ ಓಪನ್ ಮಾಡಿದ್ರೆ ಮಾವಯ್ಯನ ಮೇಲೆ ಕಾಂಪಿಟೇಷನ್ ಮಾಡ್ದಂಗೆ ಆಯ್ತದೆ. ನನಗೆ ಮಾವಯ್ಯನ ಎದುರು ನಿಲ್ಲೋಕೆ ಇಷ್ಟನೇ ಇಲ್ಲ. ಬೇರೆ ಯಾರ ಮುಂದೆಲ್ಲ ನಿಂತೇನು, ನಾನು ಮಾವಯ್ಯನ ಮುಂದೆಗಡೆ ಮಾತ್ರ ನಿಲ್ಲಕ್ಕಿಲ್ಲ. ಅಯ್ಯಯ್ಯ, ಮಾವ ಇರೋದು ದೊಡ್ಡೂರಾಗೆ, ನಾವಿರೋದು ಬ್ಯಾಟ್ರಡಿಗೆ. ಅದು ಹೆಂಗೆ ಇಲ್ಗೂ ಅಲ್ಗುವೆ ಪೈಪೋಟಿ ಕೊಟ್ಟಂಗಾಯ್ತದೆ? ಏ ದಡ್ಡಿ, ಏನು ಅನ್ಕೊಂಡಿದ್ದಿ? ಏನು ಮರದ ಫ್ಯಾಕ್ಟ್ರಿಗಳು ಅಂದರೆ ಊರಿಗೊಂದೊಂದಿದ್ದಾವೆ, ಒಂದು ತಾಲೂಕಿಗೆ ಒಂದು ನಾಲ್ಕು ಐದೋ ಇದ್ದಾವೆ. ಅಂಥದ್ರಾಗೆ ಈಗಾಗಲೇ ಮಾವಯ್ಯಂಗೆ ಕಾಂಪಿಟೇಷನ್ ಆಗಿ ಆ ನರಸಿಂಹಯ್ಯ, ಆ ಹೊನ್ನಪ್ಪ, ಆ ಚಿಕ್ಕ ಅರಸಿಕೆರೆಲ್ಲ ಅವನು ಯಾರೋ ರಾಜೇಂದ್ರ, ಅವರು ನಾಲ್ಕು ಜನ ಇಕ್ಕೊಂಡವ್ರೆ. ಕೆಲವೊಂದು ಸತಿ ಅವ್ರವ್ರಿಗೆ ಪೈಪೋಟಿಲಿ ಇರ್ತದೆ. ಇದ್ರ ಮಧ್ಯೆ ನಾನು ಬೇರೆ ಮಡಿಕೊಂಡು, ಅದು ಅಲ್ಲದೆ ಅದ್ರ ಖರ್ಚು ವೆಚ್ಚ ಗೊತ್ತೇ ನಿನಗೆ? ಮಾವ ಹಿಂಗೇನೋ ಗಡತ್ತಾಗಿತ್ತು, ಆಸ್ತಿ ಪಾಸ್ತಿ ಮಾಡ್ಕೊಂಡ, ನಾನು ಎಲ್ಲಿಂದ ಥರನ ಅಷ್ಟೊಂದ? ಅದು ಅಲ್ಲದೆ ನಾನು ಹಿಂಗೆ ಒಂದೂರು ಪಕ್ಕದಾಗೆ ಇನ್ನೊಂದೂರಿಗೆ ಮಡಿಕೊಂಡ್ರೆ ನನ್ನ ಮಾವ ಹಿಂಗೆ ಕಾಂಪಿಟೇಷನ್ ಮಾಡ್ದಂಗೆ ಆಗೋದು. ನನ್ನ ಕೈಲಿ ಆಗೋಕ್ಕಿಲ್ಲ, ನನಗೆ ಹೇಳಲೇ ಬೇಡ ಈ ಕೆಲಸ. ಬೇರೆ ಏನಾರು ಹೇಳು ಮಾಡೇನು.